ಅವರ ಚಿತ್ರ ಬಿಡಿಸ್ಬೇಕು ಅಂತ.
ಒಂದೇ ಇಟ್ಕೊಳ್ಳೋಣ. ಉಲ್ಟಾ ಹಿಡ್ಕೊಳಮ್ಮ.
ಧ್ರುವ ಸರ್ಜಾ ಮಗಳು ಹಾಗೆಯೇ ಚಿರಂಜೀವಿ ಸರ್ಜಾ ಇವರೆಲ್ಲರೂ ಇಡೀ ಫ್ಯಾಮಿಲಿಯ ಫೋಟೋವನ್ನ ಇಲ್ಲಿ ಈಗ ಬಿಡಿಸಿದ್ದಾರೆ ಅವರು. ಪ್ರಜ್ವಲ್ ಅವರು ಅಣ್ಣ ತಮ್ಮ.
ಏ, ಯಾರು ಬರೀತಾರೆ ಸುಮ್ಮನೆ ಮಾಡ್ತಾರೆ.
ಅವರ ಚಿತ್ರ ಬಿಡಿಸ್ಬೇಕು ಅಂತ.
ಒಂದೇ ಇಟ್ಕೊಳ್ಳೋಣ. ಉಲ್ಟಾ ಹಿಡ್ಕೊಳಮ್ಮ.
ಧ್ರುವ ಸರ್ಜಾ ಮಗಳು ಹಾಗೆಯೇ ಚಿರಂಜೀವಿ ಸರ್ಜಾ ಇವರೆಲ್ಲರೂ ಇಡೀ ಫ್ಯಾಮಿಲಿಯ ಫೋಟೋವನ್ನ ಇಲ್ಲಿ ಈಗ ಬಿಡಿಸಿದ್ದಾರೆ ಅವರು. ಪ್ರಜ್ವಲ್ ಅವರು ಅಣ್ಣ ತಮ್ಮ.
ಏ, ಯಾರು ಬರೀತಾರೆ ಸುಮ್ಮನೆ ಮಾಡ್ತಾರೆ.
ಅವರ ಚಿತ್ರ ಬಿಡಿಸ್ಬೇಕು ಅಂತ.
ಒಂದೇ ಇಟ್ಕೊಳ್ಳೋಣ. ಉಲ್ಟಾ ಹಿಡ್ಕೊಳಮ್ಮ.
ಧ್ರುವ ಸರ್ಜಾ ಮಗಳು ಹಾಗೆಯೇ ಚಿರಂಜೀವಿ ಸರ್ಜಾ ಇವರೆಲ್ಲರೂ ಇಡೀ ಫ್ಯಾಮಿಲಿಯ ಫೋಟೋವನ್ನ ಇಲ್ಲಿ ಈಗ ಬಿಡಿಸಿದ್ದಾರೆ ಅವರು. ಪ್ರಜ್ವಲ್ ಅವರು ಅಣ್ಣ ತಮ್ಮ.
ಏ, ಯಾರು ಬರೀತಾರೆ ಸುಮ್ಮನೆ ಮಾಡ್ತಾರೆ.